ಕೋಲಾರ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಇರುವ ಶ್ರೀ ಭುವನೇಶ್ವರಿ ಆಟೋ ನಿಲ್ದಾಣದಲ್ಲಿ ಆಟೋ ಚಾಲಕರು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಿದರು. ವೃತ್ತ ನಿರೀಕ್ಷಕ ಲೋಕೇಶ್ ನವೀಕೃತ ಆಟೋ ನಿಲ್ದಾಣವನ್ನ ಉದ್ಘಾಟನೆಗೊಳಿಸಿದ್ರು. ಬಳಿಕ ಸಮವಸ್ತ್ರ ವಿತರಣೆ ಹಾಗೂ ಆಟೋ ಚಾಲಕರಿಗೆ ಸಾಮಾಜಿಕ ಭದ್ರತಾ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಇನ್ನು ರಾತ್ರಿ ಹನ್ನೊಂದು ಮೂವತ್ತರ ನಂತರ ಆಟೋ ಚಲಾಯಿಸಲು ಆಸಕ್ತಿ ಇರುವ ಚಾಲಕರು ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಹೆಸರನ್ನ ನೋಂದಾಯಿಸಿದ್ರೆ ಡಿಸ್ಪ್ಲೇ ಕಾರ್ಡ್ ನೀಡಲಾಗುತ್ತೆ ಅಂತ ತಿಳಿಸಿದ್ರು. ಬಳಿಕ ಸಂಚಾರಿ ಪೊಲೀಸ್ ಠಾಣೆ ಆರಕ್ಷಕ ಉಪನಿರೀಕ್ಷಕಿ ನಾಗರತ್ನ ಮಾತನಾಡಿ, ಇಪ್ಪತ್ತೈದು ರೂಪಾಯಿ ಮಿನಿಮಮ್ ಬದಲಿಗೆ ಆಟೋ ಚಾಲಕರು ಮೂವತ್ತು ರೂಪಾಯಿ ಸಂಗ್ರಹಿಸುತ್ತಿದ್ದು, ಕೆಲವು ಕಡೆಗಳಿಗೆ ಐವತ್ತು ರೂಪಾಯಿ ಬಾಡಿಗೆ ಪಡೆದುಕೊಳ್ತಾ ಇದ್ದಾರೆ. ಇನ್ನಾದರೂ ಎಚ್ಚೆತ್ತುಕೊಳ್ಳದಿದ್ದರೆ ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳುವುದು ಅನಿವಾರ್ಯವಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ರು.
ಪಾರ್ಟ್ ಟೈಮ್ ಆಟೋ ಓಡಿಸ್ಕೊಂಡು ಪಾರ್ಟ್ ಟೈಮ್ ಆಟೋ ಓಡಿಸ್ಕೊಂಡು ನೀನು ಓದ್ತಾ ಇರೋದು. Very good. ನಿಲ್ದಾಣದ ಪ್ರಮುಖರಾದಂತ ವಿಶ್ವ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಬೇಕು. ಅದೇ ರೀತಿ ಕೊಡು ಕೊಡು ಫಸ್ಟ್ ಪೇಟ ಇಡು, ಒಂದ್ ಇರ್ಲಿ, ಒಂದ್ ಆಯ್ತು, ಇನ್ನೊಂದು ಇಡ್ತಾ ಇರ್ಲಿ. ರಜಾ ಶಾಲು ಹಾಕು, ಹಾರ ಹಾಕು. ನೆಕ್ಸ್ಟ್ ನೀನೆ ನೀನೆ ಹಂಗೆ ನಿಂತ್ಕೊಳ್ರಿ ಎಲ್ಲರೂ, ಒಂದು ನಿಮಿಷ ಫೋಟೋ ತಗೊಂಡ್ರಿ ಎಲ್ಲರೂ ಎಲ್ಲರೂ. ಅದೇ ರೀತಿ ನಮ್ಮ ಗಣೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವ್ರಿಗೊಂದು ಶಾಲು.
ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ರೂಪಾಯಿ ತಗೊಂತ ಇದ್ದೀನಿ, ಇಲ್ಲ ಮೂವತ್ತು ರೂಪಾಯಿ ತಗೊಂತ ಇದೀನಿ ಅಂತ ಯಾರು ನಿಮ್ಮ ಆತ್ಮಸಾಕ್ಷಿಯಾಗಿ ಹೇಳ್ರಿ. ಇಲ್ಲಿ ಯಾರು ತಗೊಂತ ಇಲ್ಲ, ಮೂವತ್ತು ಮೇಲೆ ತಗೊಂತ ಇದ್ರಿ, ತಗೊಳ್ರಿ, ನೋ ಪ್ರಾಬ್ಲಮ್. ಅಲ್ಲ, ಇಲ್ಲಿಂದ ಗಾಂಧಿನಗರಕ್ಕೆ ಹೋದ್ರು ಗಾಂಧಿನಗರಕ್ಕೆ ಹೋದ್ರೆ ಐವತ್ತು ಸಾವಿರ ರೂಪಾಯಿ, ಐವತ್ ಐವತ್ತು ರೂಪಾಯಿ ತಗೊಂತೀರಾ, ಐವತ್ತು ರೂಪಾಯಿ ತಗೊಂತೀರಾ ಗಾಂಧಿನಗರಕ್ಕೆ ಹೋದ್ರೆ.
ಅಲ್ಲ, ಮೂವತ್ತು ರೂಪಾಯಿ ಸರ್ಕಾರನೇ ಮಾಡ್ಬೇಕು, ಸರ್ಕಾರ ಮಾಡಿದೆ ಬಿಡ್ರಿ, ಮೂವತ್ತು ರೂಪಾಯಿಗೆ ಏನು ತೊಂದರೆ ಇಲ್ಲ.
ಬೈಪಾಸ್ಗೆ ತಗೊಂಡ್ರೆ ಟವರಿಂದ.
ಬೇಡ, ಕೆಲವರು ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಇರೋರು ಇರ್ತಾರೆ, ಇರೋ ನನ್ನ ತವರನ್ನು ಕೊಟ್ಬಿಟ್ಟು ಹೋಗ್ತಾರೆ. ನಾನೇ ಹೋಗಿದ್ದೀನಿ, ಐವತ್ತು ರೂಪಾಯಿ ತಗೊಳ್ರಪ್ಪ ಅಂತ ಕೊಟ್ಬಿಟ್ಟು ಹೋಗಿದ್ದೀನಿ, ನಾನೇ ನಾನೇ ಕೊಟ್ಟಿದ್ದೀನಿ. ಬೇಡ, ಮೂವತ್ತು ರೂಪಾಯಿ ಇದೆ, ಬಡವರು ಇದ್ದಾರೆ, ಮೂವತ್ತು ರೂಪಾಯಿ ತಗೊಳ್ರಿ. ಆ ನಿಮ್ಮ ಆತ್ಮಸಾಕ್ಷಿಯಾಗಿ ನೀವು ಡ್ಯೂಟಿ ಮಾಡ್ರಿ. ಮತ್ತೆ ಒನ್ ವೇ ಇರತ್ತೆ ಇಲ್ಲಿ, ಒನ್ ವೇ ನಿಮ್ಮಿಂದ ಕಲಿಯೋರು ಜಾಸ್ತಿ ಜನ ಇದ್ದಾರೆ.
ನಮ್ಮ ಹಿತೈಷಿಗಳು ಬಹಳ ಚೆನ್ನಾಗಿ ಹೇಳಿದ್ರು ಅವಾಗಲೇ ಅವರು, ಸುರೇಶ್ ಕುಮಾರ್ ಮೇಲೆ ಕೋಪನೂ ಇದೆ, ಪ್ರೀತಿನೂ ಇದೆ ಅಂತ. ನಮ್ಮ ಆಟೋ ಚಾಲಕರಿಗೆ ಯಾವ ರೀತಿ ಪ್ರೀತಿ ಇದೆಯೋ ಕೋಪ ಇದೆಯೋ ಗೊತ್ತಿಲ್ಲ ನನಗೆ. ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಎರಡು ರೂಪಾಯಿ ಇಪ್ಪತ್ತು ಪೈಸೆ ಮಿನಿಮಮ್ ಇತ್ತು, ಎರಡು ರೂಪಾಯಿ ಇಪ್ಪತ್ತು ಪೈಸೆ ಮಿನಿಮಮ್. ನಾನು ಅವಾಗ ಆಟೋ ಓಡಿಸ್ತಿದ್ದೆ ಸಾವಿರದ ಒಂಬೈನೂರ ಎಂಬತ್ತ ಮೂರು ಎಂಬತ್ನಾಲ್ಕು. ನಂದು ಡಿಗ್ರಿ ಮುಗಿಸಿ ಕಾನೂನು ಪದವಿ ಎಲ್ ಎಲ್ ಬಿಗೆ ಸೇರ್ಕೊಂಡ ತಕ್ಷಣ ಆಟೋ ಓಡಿಸೋಕೆ ಬಂದಾಗ ಎರಡು ರೂಪಾಯಿ ಇಪ್ಪತ್ತು ಪೈಸೆ ಇತ್ತು. ಆವತ್ತು ಮಿನಿಮಮ್ ಅನ್ನೋದು ಫಿಕ್ಸ್ ಮಾಡ್ತಾ ಇದ್ದಿದ್ದು ಕರ್ನಾಟಕಕ್ಕೆಲ್ಲ ಸೇರಿ ಒಂದೇ ಕಡೆ, ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಫೀಸಲ್ಲಿ.
ಒಂದು ಒಂದು ವಾರಕ್ಕೊಂದು ಎರಡು ಕಡ್ಡಾಯವಾಗ್ತಾ ಇದೆ ಪಿಕ್ ಪಾಕೆಟ್. ಆ ಥರದ ನೀವು ನಿಮ್ಗೆ ಗೊತ್ತಾಗುತ್ತೆ, ಇವ್ರು ಯಾರು ಗ್ರಾಹಕರು, ಯಾರು ಕಳ್ತನ ಮಾಡೋಕೆ ಯಾರು ಬಂದಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅಂಥವ್ರನ್ನ ನೀವು ಹುಡುಕಿ ನಮ್ಗೆ ಕೊಡಬೇಕು. ಆ ಥರ ಕೊಟ್ ಈಗ ನೀವು ಸುಮಾರು ಜನ ಕೊಟ್ಟಿದ್ದೀರಾ. ಕೆಲವರು ಪರ್ಸ್ ಕಳ್ಕೊಂಡವ್ರಿಗೆ ಮತ್ತು ಲಗೇಜ್ ಬಿಟ್ಟೋದವ್ರಿಗೆ ನೀವೆಲ್ಲ ಪ್ರಾಮಾಣಿಕವಾಗಿ ತಲುಪಿಸಿದ್ದೀರಾ. ಅದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ ಕಡೆಯಿಂದ ಆಗ್ಬೇಕು. ಏನ್ ಅಪರಾಧಿಗಳೇನಿದ್ದಾರೆ, ಅಪರಾಧಿಗಳನ್ನ ಹಿಡ್ಕೊಡಕ್ಕೆ ನೀವು ಕೂಡ ನಮ್ ಜೊತೆ, ನಾವು ಕಾಕಿ ನೀವು ಕಾಕಿ, ಈ ಕಾಕಿ ಈ ಕಾಕಿಗೆ ಸಹಾಯ ಮಾಡ್ಬೇಕು. ಅದು ನಿಮ್ಮ ಮನಸ್ಸಲ್ಲಿ ಬರ್ಬೇಕು. ಸೊ ಏನೋ ನಮ್ಮ ಏನಿದೆ ಸಂಚಾರ ನಿಯಮಗಳನ್ನ.
ಆಟೋ ನಿಲ್ದಾಣದ ಎಲ್ಲ ಆಟೋ ಚಾಲಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಲೋಕೇಶ್ ಸರ್ ಅವರು ಮತ್ತು ಸುರೇಶ್ ಸರ್ ಅವರು ಮತ್ತು ನಾಗರತ್ನ ಮೇಡಮ್ ಅವರು ಎಲ್ಲ ಮಾತಾಡಿದ್ದಾರೆ. ಈಗ ಸುರೇಶ್ ಸರ್ ಅವರು ನಿಮ್ಗೆ ಸಿಕ್ಕ ಸಿಗಬೇಕಾದಂಥ ಸೌಲಭ್ಯಗಳು ಯಾವ ರೀತಿ ಸಿಗುತ್ತೆ, ಅದನ್ನ ಯಾವ ರೀತಿ ಪಡ್ಕೋಬೇಕು ಅಂತ ಹೇಳಿದ್ದಾರೆ. ಲೋಕೇಶ್ ಸರ್ ಅವರು ಆಟೋ ಚಾಲಕರು ಯಾವ ರೀತಿ ವರ್ತನೆ ಮಾಡಬೇಕು, ಯೂನಿಫಾರ್ಮ್ ಹಾಕೋಬೇಕು, ಅಪರಾಧಿಗಳನ್ನ ತಡಿಬೇಕು, ಈ ಥರದ್ದೆಲ್ಲ ಒಳ್ಳೆ ಸಲಹೆಗಳನ್ನ ಕೊಟ್ಟಿದ್ದಾರೆ. ಇವತ್ತು ಯಾವುದೇ ಊರಿಗೆ ಹೋದ್ರೂ ಕೂಡ ನಾವು ಮೊದಲಿಗೆ ಆಟೋ ಚಾಲಕರು ಯಾವ ರೀತಿ ನಡ್ಕೊಂತಾರೆ ಅನ್ನೋದನ್ನ ನಾವು ಗಮನಿಸ್ತೀವಿ. ಯಾವುದೇ.